ನನ್ನಿಂದ ಹತ್ತಾರು ಜನರಿಗೆ ಹೆಲ್ಪ್ ಆಗ್ಬೇಕು. ಕ್ಲಿಯರ್? ಸೊ ಇದರಲ್ಲಿ ಕ್ವಶನ್ ಮಾರ್ಕ್ ನಂದು, ನೀವು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಬಟ್ ನಂದು ಯಾವತ್ತೂ ಕೂಡ ಎರಡ್ ಸಾವಿರದ ಏಳರಿಂದ ಇವತ್ತಿನ ತನಕ ನಾನು ಯಾವತ್ತೂ ಪ್ರೆಸೆಂಟ್ ಯೋಚನೆ ಮಾಡಲಿಲ್ಲ. ಯಾಕೆ ಅಂತಂದ್ರೆ ನಮಗ್ ನಮ್ ಗುರುಗಳು ಅನ್ಸ್ಕೊಂಡವ್ರು ಹೇಳ್ಕೊಟ್ರು, ನಾವ್ ಯಾರನ್ನ ಫಾಲೋ ಮಾಡ್ತೀವಿ ಅವರಿಂದ ನಾವು ಕಲ್ತ್ವಿ, ನಾವು ಅದನ್ನೇ ಫಾಲೋ ಮಾಡ್ತಾ ಇದೀವಿ, ನಾವು ಫಾಲೋ ಮಾಡೋದು ನಿಮ್ಗೆ ಹೇಳ್ಕೊಡ್ತೀವಿ. ಪ್ರೆಸೆಂಟ್ ಯೋಚನೆ ಮಾಡಕ್ ಹೋಗ್ಬೇಡಿ, ಭವಿಷ್ಯ ಯೋಚನೆ ಮಾಡಿ, ಫ್ಯೂಚರ್ ಯೋಚನೆ ಮಾಡಿ. Present situation is not a permanent, future is the permanent. ಆ ಫ್ಯೂಚರ್ ಪರ್ಮನೆಂಟ್ ಅಂದಾಗ ಆ ಫ್ಯೂಚರ್ ಏನ್ ಮಾಡ್ಬೇಕು ಅದ್ರ ಮೇಲೆ ಸ್ವಲ್ಪ ನೀವು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿ, ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಜಾಬ್ ಮೆಂಟಾಲಿಟಿ ಬಹಳಷ್ಟು ಜನರದು, ಈ ತಿಂಗಳು ಕೆಲಸ ಮಾಡ್ತೀವಿ, ಈ ತಿಂಗಳು ಸಂಬಳ ಬರ್ಬೇಕಪ್ಪ, ನಾಳೆ ನಾಳೆ ನೋಡ್ಕೊಳ್ಳೋಣ, ನಾಡ್ದು ನಾಡ್ದು ನೋಡ್ಕೊಳ್ಳೋಣ ಅಂತವ್ರಿಗೆ ಎಕ್ಸ್ಪೆಷಲಿ ಫ್ಯೂಚರ್ ರೂಟ್ ಸೆಟ್ ಆಗಲ್ಲ. ಏನ್ ಹೇಳಿ? ಈ ಕೆಲಸ ಮಾಡ್ತೀನಿ, ಈ ತಿಂಗಳು ನನಗೆ ಏನ್ ಬೇಕು, ಹತ್ತು ಹದಿನೈದು ಸಾವಿರ ಬೇಕು, ಈ ತಿಂಗಳು ಬಂದ್ರೆ ಸಾಕು, ಮುಂದಿನ ತಿಂಗಳದು ನನ್ನ ತಲೆಯಲ್ಲಿಲ್ಲ, ಮುಂದಿನ ವರ್ಷದ್ದು ನನ್ನ ತಲೆಯಲ್ಲಿಲ್ಲ, ಭವಿಷ್ಯನೂ ನನ್ನ ತಲೆಯಲ್ಲಿಲ್ಲ. ನಾನು ಈ ಕೆಲಸ ಮಾಡಕ್ ರೆಡಿ ಇದ್ದೀನಿ, ನನಗೆ ಹತ್ತು ಹದಿನೈದು ಸಾವಿರ ಬೇಕು, ಹತ್ತು ಹದಿನೈದು ಸಾವಿರ ನೀವು ಕೊಡಕ್ ರೆಡಿ ಇದ್ರೆ ನಾನು ಕೆಲಸ ಮಾಡಕ್ ರೆಡಿ ಇದ್ದೀನಿ ಅಂತವ್ರಿಗೆ ಎಸ್ಪೆಷಲಿ ನಮ್ಮ ಫ್ಯೂಚರ್ ರೂಟ್ ಸೆಟ್ ಆಗಲ್ಲ. ಅಂಥವ್ರು ಸ್ವಲ್ಪ ದಿನ ಇರ್ತಾರೆ, ನಮಗೆ ಗೊತ್ತಾಗ್ಲಾರ್ದಂಗೆ ನಮ್ಮ ಕಂಪನಿಯಿಂದ ನಮ್ಮ ಬಿಸ್ನೆಸ್ ಇಂದ ಬಿಟ್ಟು ಹೋಗ್ತಾರೆ. ಯಾರು ಭವಿಷ್ಯವನ್ನ ಮೈಂಡಲ್ಲಿ ಇಟ್ಕೊಂಡು, ಫ್ಯೂಚರ್ ಅನ್ನ ಮೈಂಡಲ್ಲಿ ಇಟ್ಕೊಂಡು, ಇವತ್ತೇನಿದ್ದೀನಿ ಇದು ಇಂಪಾರ್ಟೆಂಟ್ ಅಲ್ಲ, ಇನ್ ಮೂರು ವರ್ಷ ಆದ್ಮೇಲೆ, ಇನ್ ಐದು ವರ್ಷ ಆದ್ಮೇಲೆ, ಇನ್ ಹತ್ತು ವರ್ಷ ಆದ್ಮೇಲೆ ನನ್ನ ಭವಿಷ್ಯ ಹಿಂಗಿರ್ಬೇಕು ಅಂತ ಯಾರು ಆಲೋಚನೆ ಮಾಡ್ತಾ ನಮ್ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾರೋ, ಇಲ್ಲಿ ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾರೋ ಅವ್ರಿಗೆ ಮಾತ್ರ ಇಲ್ಲಿ ಫ್ಯೂಚರ್ ಸೆಟ್ಲ್ ಆಗುತ್ತೆ, ಭವಿಷ್ಯ ಸೆಟ್ ಆಗುತ್ತೆ. ಇದನ್ನ ನಾನು ಫಸ್ಟೇ ಕಟ್ ಅಂಡ್ ಕ್ಲಿಯರ್ ಮಾಡಿ ನೆಕ್ಸ್ಟ್ ನಾನು ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ನೋಡಿ, ಜಾಬ್ ಅಂಡ್ ಬಿಸ್ನೆಸ್ ಇವೆರಡರ ಬಗ್ಗೆ ಸ್ವಲ್ಪ ನಾನು ಕಂಪ್ಯಾರಿಸನ್ ಕೊಡಕ್ಕೆ ಇಷ್ಟಪಡ್ತೀನಿ. ಜಾಬ್ ಅಲ್ಲಿ ಏನ್ ಸಿಗುತ್ತೆ? ಒಂದು ಲಿಮಿಟೇಷನ್ ಇನ್ಕಮ್ ಸಿಗುತ್ತೆ. ಎಷ್ಟು ಲಿಮಿಟೇಷನ್? ಹದಿನೈದು ಸಾವಿರ ಆದ್ರೆ ಹದಿನೈದು ಸಾವಿರ ಫಿಕ್ಸ್. ಅದು ಇಪ್ಪತ್ತು ಸಾವಿರ ಆಗ್ಬೇಕು ಅಂದ್ರೆ ಕನಿಷ್ಠ ಪಕ್ಷ ನಾಲ್ಕೈದು ವರ್ಷ ನಾವು ಅಲ್ಲಿ ಕಂಟಿನ್ಯೂ ಆಗ್ಬೇಕು. ಹದಿನೈದು ಸಾವಿರ ಸ್ಯಾಲ್ರಿ ಇಪ್ಪತ್ತು ಸಾವಿರ ಆಗಿ ಪರಿವರ್ತನೆ ಆಗ್ಬೇಕು ಅಂದ್ರೆ ಕನಿಷ್ಠ ಪಕ್ಷ ನಾಲ್ಕೈದು ವರ್ಷ ನಾವು ಅಲ್ಲಿ ಕಳಿಬೇಕು. ಯಾವುದೇ ಜಾಬ್ ತಗೊಳ್ಳಿ, ಯಾವುದೇ ಜಾಬ್ ಪ್ರೈವೇಟ್ ಆಗಿರ್ಲಿ ಗೌರ್ಮೆಂಟ್ ಆಗಿರ್ಲಿ, ನಾನೀಗ ಅಡ್ಮಿಷನ್ ಆಗಿದ್ದೀನಿ ಜಾಬಿಗೆ, ನನಗೆ ಹದಿನೈದು ಸಾವಿರ ಸಂಬಳ ಬರ್ತಿದೆ, ಆ ಸಂಬಳ ಇಪ್ಪತ್ತು ಸಾವಿರ ಆಗ್ಬೇಕು ಅಂದ್ರೆ ನಾಲ್ಕೈದು ವರ್ಷ ಹೋಗ್ಬೇಕು. ಮೂವತ್ತು ಸಾವಿರ ಆಗ್ಬೇಕು ಅಂದ್ರೆ ಎಂಟು ಹತ್ತು ವರ್ಷ ಆಗ್ಬೇಕು. ನಾನು ಜಾಯಿನ್ ಆಗ್ಬೇಕಾದ್ರೆ ಹದಿನೈದು ಇದೆ, ಅದು ಮೂವತ್ತು ಆಗ್ಬೇಕು ಅಂದ್ರೆ ಮಿನಿಮಮ್ ಎಂಟು ಹತ್ತು ವರ್ಷ ಆಗ್ಬೇಕು. ಅದು ನಲವತ್ತು ನಲವತ್ತೈದು ಐವತ್ತು ಆಗ್ಬೇಕು ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಾನು ಅಲ್ಲೇ ಕ್ಯಾರಿ ಮಾಡಿರ್ಬೇಕು.
ಕ್ಲಿಯರ್? ಮ್ಯಾಕ್ಸಿಮಮ್ ಐವತ್ತು ಅರವತ್ತು ತಗೋಬಹುದು. Depend upon companies, depend upon ನಮ್ಮ ಕ್ವಾಲಿಫಿಕೇಶನ್, ಡಿಪೆಂಡ್ ಅಪಾನ್ ಪ್ಲೇಸ್. ಎಲ್ಲರಿಗೂ ಆಗಕ್ಕಾಗಲ್ಲ. ಲಿಮಿಟೇಷನ್, ಆ ಲಿಮಿಟೇಷನ್ ಅನ್ನ ಮೀರಿ ನಾವಲ್ಲಿ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹದಿನೈದು ಇಪ್ಪತ್ತು ಸಾವಿರ ಇಲ್ಲ, ಹದಿನೈದು ಇಪ್ಪತ್ತು ಲಕ್ಷ ಬೇಕು. ಸಾಧ್ಯ ಇದೆಯಾ? ಎಂಟು ಅವರ್ ಮಾಡಲ್ಲ ನಾನು, ಇಪ್ಪತ್ನಾಲ್ಕು ಅವರು ಕೆಲಸ ಮಾಡಕ್ ರೆಡಿ ಇದ್ದೀನಿ. ನಾನು ಜಾಬಲ್ಲಿ ಇದ್ದೀನಿ, ನನಗೆ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ, ಎಂಟು ಅವರ್ ಡ್ಯೂಟಿ. ನಾನು ಇಪ್ಪತ್ನಾಲ್ಕು ಅವರ್ ಡ್ಯೂಟಿ ಮಾಡಕ್ ರೆಡಿ ಇದ್ದೀನಿ. ನನಗೆ ಹದಿನೈದು ಸಾವಿರ ಬೇ ಸಾಲಲ್ಲ, ಒಂದೂವರೆ ಲಕ್ಷ ಬೇಕು. ನಾನು ಇಪ್ಪತ್ನಾಲ್ಕು ಅವರು ಕೆಲಸ ಮಾಡಕ್ ರೆಡಿ ಇದ್ದೀನಿ. ಸಿಗುತ್ತಾ ಜಾಬಲ್ಲಿ? ಮಾತಾಡಿ, ಹ್ಞೂ ಅನ್ನಿ ಇಲ್ಲ ಹ್ಞೂ ಅನ್ನಿ. ಜಾಬ್ ಯಾವತ್ತೂ ಕೂಡ ಲಿಮಿಟೇಷನ್ ಸ್ಯಾಲ್ರಿ. ಕ್ಲಿಯರ್? ಅದಾದ ಮೇಲೆ ಆಕ್ಟಿವ್ ಇನ್ಕಮ್. ಜಾಬಲ್ಲಿ ಯಾವತ್ತೂ ಕೂಡ ನೀವ್ ಎಲ್ಲಿನ ತನಕ ಆಕ್ಟಿವ್ ಆಗಿರ್ತೀರೋ ಅಲ್ಲಿನ ತನಕ ಮಾತ್ರ ಸಿಗುತ್ತೆ. ನಿಮ್ ಆಕ್ಟಿವೆನ್ಸಿ, ನಿಮ್ ಪ್ರೆಸೆನ್ಸಿ ಇಲ್ಲ ಅಂದಾಗ ಅವತ್ತು ಅಲ್ಲಿಗೆ. ಒಂದು ಕಂಪನಿಯಲ್ಲಿ ಒಂದು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದೀರಾ, ನಿರಂತರವಾಗಿ ಇಪ್ಪತ್ತು ವರ್ಷ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೀರಾ. ಇಪ್ಪತ್ತೊಂದನೇ ವರ್ಷಕ್ಕೆ ನೀವು ಅಲ್ಲಿಂದ ಹೊರಗಡೆ ಬಂದ್ರಿ, ನಿಮ್ ಸ್ಯಾಲ್ರಿ ಕಂಟಿನ್ಯೂ ಆಗುತ್ತೆ. Yes or no? ಹಾ, ಮಾತಾಡಿ. ಇಪ್ಪತ್ತು ವರ್ಷ ಒಂದೇ ಕಡೆ ಕೆಲಸ ಮಾಡಿದ್ದೀರಲ್ಲ, ಸೊ ಈಗ ಪ್ರೆಸೆಂಟ್ ಕೆಲಸ ಮಾಡ್ತಾ ಇಲ್ಲ, ಹಂಗಾಗಿ ನಿಮ್ ಸ್ಯಾಲ್ರಿ ಇಲ್ಲ. ಆಕ್ಟಿವ್, ನೀವ್ ಎಲ್ಲಿವರೆಗೂ ದುಡಿತೀರೋ ಅಲ್ಲಿವರೆಗೂ ಮಾತ್ರ ನಿಮಗೆ ಸಂಬಳ ಸಿಗುತ್ತೆ ಜಾಬಲ್ಲಿ. ಅಂಡ್ ಟೈಮ್ ಫ್ರೀಡಮ್ ಇರಲ್ಲ. ಯಾರೋ ಒಬ್ರು ಇರ್ತಾರೆ, ಅವ್ರು ಕೊಟ್ಟಿರೋ ಟೈಮ್, ಆ ಟೈಮಿಂದ ಆ ಟೈಮ್ವರೆಗೂ ನೀವು ಅಲ್ಲಿ ಇರಲೇಬೇಕು. ಸೊ ಇದು ಜಾಬ್. ಬಿಸ್ನೆಸ್ ಹಂಗಲ್ಲ. ಯಾಕೆ ನಾವು ಜಾಬ್ ಮಾಡೋರಿಗೆ ನೀವು ಬಿಸ್ನೆಸ್ ಕಡೆ ಇನ್ವಾಲ್ವ್ಮೆಂಟ್ ಕೊಡಿ ಅಂತ ಹೇಳ್ತೀವಿ ಅಂತಂದ್ರೆ, ಜಾಬ್ಗೂ ಬಿಸ್ನೆಸ್ಗೂ ಇರೋ ಡಿಫರೆನ್ಸ್, ಜಾಬ್ ಅಲ್ಲಿ ಲಿಮಿಟೆಡ್ ಇನ್ಕಮ್, ಬಟ್ ಬಿಸ್ನೆಸ್ ಅಲ್ಲಿ ಅನ್ಲಿಮಿಟೆಡ್ ಇನ್ಕಮ್. ಏನೋ ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ, ನಿಮಗೆ ಅಲ್ಲೊಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ದುಡಿತಾ ಇದ್ದೀರಾ. ಅಲ್ಲಿ ನಿಮ್ಮ ಎಫರ್ಟ್ ಜಾಸ್ತಿ ಹಾಕಿದ್ರೆ, ನಿಮ್ಮ ಶ್ರಮ ಜಾಸ್ತಿ ಆದ್ರೆ, ನಿಮ್ ಪ್ರೆಸೆನ್ಸಿ ಜಾಸ್ತಿ ಆದ್ರೆ, ನಿಮ್ ಇನ್ವಾಲ್ವ್ಮೆಂಟ್ ಜಾಸ್ತಿ ಆದ್ರೆ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡಿಯೋ ಜಾಗದಲ್ಲಿ ಎರಡು ಲಕ್ಷ ಮೂರು ಲಕ್ಷ ಬೇಕಾದ್ರೂ ದುಡಿಬಹುದು. This is the business.
ನೀವೊಂದು ಸ್ವಲ್ಪ ವರ್ಕ್ ಮಾಡಿದ್ರೆ ಆ ನಿಮ್ ಸ್ವಲ್ಪ ವರ್ಕಿಗೆ ತಕ್ಕಂಗೆ ಇನ್ಕಮ್ ಕೊಡುತ್ತೆ ನಮ್ಮ ಬಿಸ್ನೆಸ್. ನೀವು ಜಾಸ್ತಿ ವರ್ಕ್ ಮಾಡಿದ್ರೆ ಜಾಸ್ತಿ ಇನ್ಕಮ್ ಕೊಡುತ್ತೆ. ಇನ್ನೂ ಜಾಸ್ತಿ ವರ್ಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಇನ್ಕಮ್ ಕೊಡುತ್ತೆ. ನಿಮ್ ಎಫರ್ಟ್ ಮೇಲೆ ಡಿಸೈಡ್ ಆಗುತ್ತೆ ಇಲ್ಲಿ ಇನ್ಕಮ್. ಲಿಮಿಟೇಷನ್ ಇಲ್ಲ, ಅನ್ಲಿಮಿಟೇಷನ್. ನಿಮಗೆ ಒಂದ್ ಲಕ್ಷ ಬೇಕಾ ತಗೊಳಕ್ ಅವಕಾಶ ಇದೆ, ಐದ್ ಲಕ್ಷ ಬೇಕಾ ತಗೊಳಕ್ ಅವಕಾಶ ಇದೆ, ಹತ್ತು ಲಕ್ಷ ಬೇಕಾ ತಗೊಳಕ್ ಅವಕಾಶ ಇದೆ ಬಿಸ್ನೆಸ್ ಅಲ್ಲಿ. ಬಟ್ ಜಾಬಲ್ಲಿ ನಾನು ಎಂಟು ಅವರ್ ಮಾಡೋ ಜಾಗದಲ್ಲಿ ಇಪ್ಪತ್ನಾಲ್ಕು ಅವರ್ ಡ್ಯೂಟಿ ಮಾಡ್ತೀನಿ, ನಾನು ಮನೆಗೆ ಹೋಗಲ್ಲ, ನನಗೆ ನಿದ್ದೆನೇ ಬೇಕಿಲ್ಲ ಅಂದ್ರೂ ಕೂಡ ನನ್ಗೆ ಹದಿನೈದು ಸಾವಿರ ಕೊಡೋ ಜಾಗದಲ್ಲಿ ಒಂದೂವರೆ ಲಕ್ಷ ಕೊಡಿ ಅಂದ್ರೆ ಯಾರು ಕೊಡಲ್ಲ. ಬಟ್ ಬಿಸ್ನೆಸ್ ಕೊಡುತ್ತೆ. ಜೊತೆಗೆ ಪ್ಯಾಸಿವ್ ಇನ್ಕಮ್ ತಗೋಬಹುದು ಬಿಸ್ನೆಸ್ ಅಲ್ಲಿ.